उत्तिष्ठ नरशार्दूल कर्तव्यं दैवमाह्निकम्। उत्तिष्ठोत्तिष्ठ गोविन्द उत्तिष्ठ गरुडध्वज उत्तिष्ठ कमलाकान्त त्रैलोक्यं मङ्।
ಭಕ್ತಿ ಕುಸುಮಾರ್ಪಿಸುವೆ ಮಾರುತೇಶನೇ, ಮೇದಿನಾಪುರ ಗ್ರಾಮದೊಡೆಯ ಶರಣು ಎನ್ನುವೆ. ಮೇದಿನಾಪುರ ಗ್ರಾಮದೊಡೆಯ ಶರಣು ಎನ್ನುವೆ. ಭಕ್ತಿ ಕುಸುಮಾರ್ಪಿಸುವೆ ಮಾರುತೇಶನೇ, ಭಕ್ತಿ ಕುಸುಮಾರ್ಪಿಸುವೆ ಮಾರುತೇಶನೇ, ಮೇದಿನಾಪುರ ಗ್ರಾಮದೊಡೆಯ ಶರಣು ಎನ್ನುವೆ. ಮೇದಿನಾಪುರ ಗ್ರಾಮದೊಡೆಯ ಶರಣು ಎನ್ನುವೆ. ಭಕ್ತಿ ಕುಸುಮಾರ್ಪಿಸುವೆ. ರಾಮನಾಮ ಜಪಿಸಿ ಜಪಿಸಿ ಜಯವ ತಂದೆ ನೀನು. ರಾಮನಾಮ ಜಪಿಸಿ ಜಪಿಸಿ ಜಯವ ತಂದೆ ನೀನು. ಸೀತಾ ಮಾತೆಯ ಸುತನೆ ನಮಿಸುವೆ ನಿನಗೆ. ಸೀತಾ ಮಾತೆಯ ಸುತನೆ ನಮಿಸುವೆ ನಿನಗೆ. ಚೂಡಾಮಣಿ ರತ್ನವನ್ನು ತಾಯಿಗೆ ಕೊಟ್ಟವನು. ಚೂಡಾಮಣಿ ರತ್ನವನ್ನು ತಾಯಿಗೆ ಕೊಟ್ಟವನು. ಬೆಟ್ಟವನ್ನು ಕೈಯಲ್ಲಿ ಇಟ್ಟ ಧೀರ ಹನುಮನು. ಬೆಟ್ಟವನ್ನು ಕೈಯಲ್ಲಿ ಇಟ್ಟ ಧೀರ ಹನುಮನು. ಭಕ್ತಿ ಕುಸುಮಾರ್ಪಿಸುವೆ ಮಾರುತೇಶನೇ, ಭಕ್ತಿ ಕುಸುಮಾರ್ಪಿಸುವೆ ಮಾರುತೇಶನೇ, ಮೇದಿನಾಪುರ ಗ್ರಾಮದೊಡೆಯ ಶರಣು ಎನ್ನುವೆ, ಮೆದಿನಾಪುರ ಗ್ರಾಮದೊಡೆಯ ಶರಣು ಎನ್ನುವೆ, ಭಕ್ತಿ ಕುಸುಮ ಅರ್ಪಿಸುವೆ. ಆನಗಲ್ಲ ಗುರುಕುಮಾರ ಬೆಳೆಸಿದಂತ ಸ್ವಾಮಿಯೇ, ಆನಗಲ್ಲ ಗುರುಕುಮಾರ ಬೆಳೆಸಿದಂತ ಸ್ವಾಮಿಯೇ, ವೀರೇಶ್ವರ ಪುಣ್ಯಾಶ್ರಮ ಬೆಳೆಸಿದವನೇ, ವೀರೇಶ್ವರ ಪುಣ್ಯಾಶ್ರಮ ಬೆಳೆಸಿದವನೇ, ಅಂತರಗೆ ಬೆಳಕನ್ನು ನೀಡಿರುವನೇ, ಅಂತರಗೆ ಬೆಳಕನ್ನು ನೀಡಿರುವನೇ, ಸಂಗೀತ ಸಾಗರ ಗಾನಯೋಗಿಗೆ, ಸಂಗೀತ ಸಾಗರ ಪುಟ್ಟರಾಜನೇ, ಭಕ್ತಿ ಕುಸುಮ ಅರ್ಪಿಸುವೆ ಮಾರುತೇಶನೇ, ಭಕ್ತಿ ಕುಸುಮ ಅರ್ಪಿಸುವೆ ಮಾರುತೇಶನೇ, ಮೆದಿನಾಪುರ ಗ್ರಾಮದೊಡೆಯ ಶರಣು ಎನ್ನುವೆ, ಮೆದಿನಾಪುರ ಗ್ರಾಮದೊಡೆಯ ಶರಣು ಎನ್ನುವೆ, ಭಕ್ತಿ ಕುಸುಮ ಅರ್ಪಿಸುವೆ. ಬಸವ ಬಸವ ಎನ್ನುತ್ತಾ ಶರಣು ಎನ್ನುವೆ, ಬಸವ ಬಸವ ಎನ್ನುತ್ತಾ ಶರಣು ಎನ್ನುವೆ, ಕೂಡಲ ಸಂಗಮ ಶರಣು ಎನ್ನುವೆ, ಕೂಡಲ ಸಂಗಮ ಶರಣು ಎನ್ನುವೆ, ಕೃಷ್ಣ ನದಿ ಮಲಪ್ರಭಾ ಬಂದು ಸೇರಿತು, ಕೃಷ್ಣ ನದಿ ಮಲಪ್ರಭಾ ಬಂದು ಸೇರಿತು, ಕೂಡಲ ಸಂಗಮ ಶರಣು ಎನ್ನುವೆ, ಕೂಡಲ ಸಂಗಮ ಶರಣು ಎನ್ನುವೆ, ಭಕ್ತಿ ಕುಸುಮ ಅರ್ಪಿಸುವೆ ಮಾರುತೇಶನೇ, ಭಕ್ತಿ ಕುಸುಮ ಅರ್ಪಿಸುವೆ ಮೇದನಾಪುರ ಗ್ರಾಮದೊಡೆಯ ಶರಣು ಎನ್ನುವೆ, ಮೇದನಾಪುರ ಗ್ರಾಮದೊಡೆಯ ಶರಣು ಎನ್ನುವೆ, ಮೇದನಾಪುರ ಗ್ರಾಮದೊಡೆಯ ಶರಣು ಎನ್ನುವೆ. ತಂದೆ ಮಾರುತೇಶ್ವರ, ತಂದೆ ಪಂಡಿತ ಪುಟ್ಟ ರಾಜ ಗವಿ, ಈ ಇಂಥ ಭಿನ್ನವಾದ ನಿನಗೆ ಏನೆಂದು ಹೊಗಳಲಿ? ಆದರೆ ಎಂಥ ಶಕ್ತಿ ನಿನ್ನದು. ಅಷ್ಟೇ ಅಲ್ಲ, ಕಣ್ಣು ಕಾಣದಿದ್ದರೂ ಕುರುಡನಂತೆ ಇರುವ ನಿಮಗೆ ಎಂಥ ಮಹಾಪರ. ಅಷ್ಟೇ ಅಲ್ಲ, ಅನಾಥರಿಗೆ ಆಸರರಾಗಿ, ಬಂದರಿಗೆ ಅಂದರಿಗೆ ಆತ್ಮರಾಗಿ, ಆದರೆ ಈ ಕಲೆಯನ್ನು ಉಳಿಸಿ ಸಾಕಷ್ಟನ್ನು ಈ ದೇಶದಲ್ಲಿ ತುಂಬಿ ಮಹಾಪ್ರಭುವೂ ನೀನು. ದೇವ ಮಾರುತೇಶ್ವರ ಪುಟ್ಟ ರಾಜ, ನಿನ್ನನ್ನು ಹೆಸರಾಗಿ ಉಳಿಸಿದಾಗ ಸುವರ್ಣ ಅಕ್ಷರವಾಗಿ ಉಳಿಯಲೆಂದು ನಿನ್ನಲ್ಲಿ ಸೆರೆಗೊಟ್ಟು ಬೇಡಿಕೊಳ್ಳುತ್ತೀನಿ.
ಪವಿತ್ರ ಪವಿತ್ರ.
ಬನ್ನಿ ಸ್ವಾಮಿ, ಈಗ ತಾನೇ ಅಪ್ಪಾಜಿಯವರ ಪೂಜೆ ಮಾಡಿ ಅವರ ಪಾದಕ್ಕೆ ಪುಷ್ಪಗುಚ್ಛವನ್ನು ಅರ್ಪಿಸಿದ್ದೇನೆ. ಬನ್ನಿ ಸ್ವಾಮಿ.
ಇದೇನು ಪವಿತ್ರ, ಯಾವಾಗ ನೋಡಿದ್ರೆ ಕವಿ ಗವೆಗಳನ್ನು ಫೋಟೋ ಪೂಜೆ ಮಾಡ್ತಲ್ಲ, ಈ ಯಾಕೆ ನೀನು ಗಾಯಕ ಆಗಬೇಕೆಂಬುದು ಆಶೆಯನ್ನು ಪವಿತ್ರ, ಆಶೆವನ್ನು.
ಚಚೆ, ಹಾಗೇನಲ್ರಿ, ಯಾವುದನ್ನು ಭಿನ್ನವಾದ ಭೇದ ಭಾವವಿಲ್ಲದೆ ಅನಾಥರ ಮಕ್ಕಳನ್ನು ಸಾಕಿ ದಾನವಾಗಿ ಕಲೆಯನ್ನು ಹಂಚಿದ್ದಾರೆ ಈ ಮಹಾಪುಣ್ಯ ಪುರುಷರು ಇವರು.
ಪುಣ್ಯ ಪುರುಷರಷ್ಟಲ್ಲ ಪವಿತ್ರ, ಈ ಸಮಾಜದಲ್ಲಿ ಕಣ್ಣಿಗೆ ಕಾಣುವುದು ದೇವರೆಂದರವರು. ಅವರ ಬರೆದ ಇದ್ದವನು ಯಾವುದಿಲ್ಲ ಪವಿತ್ರ, ಯಾವುದಿಲ್ಲ. ಈ ಕಲೆ ದೇವರು ನಿಜ ಮಾತ್ರ ದೇವರು ಪವಿತ್ರ, ದೇವರು. ಆ ಪವಿತ್ರ, ಪವಿತ್ರ, ನನ್ನ ತಮ್ಮಂದ್ರೆ
ಅಣ್ಣ ಅತ್ತಿಗೆ.
ವಿಷ್ಣು ವರ್ಧನ್, ತೆಗೆದುಕೊಳ್ಳಿ ಪ್ರಸಾದ.
ಕೊಡಮ್ಮ, ನೀನು ಕೊಡುತ್ತಿರುವ ಈ ದೇವರ ಪ್ರಸಾದದಲ್ಲಿ ನನ್ನ ಹೆತ್ತ ತಾಯಿಯನ್ನೇ ಕಂಡಂತಾಯ್ತಮ್ಮ, ಹೆತ್ತ ತಾಯಿಯನ್ನೇ ಕಂಡಂತಾಯ್ತು.
ಪವಿತ್ರ, ನನ್ನ ತಮ್ಮಂದಿರ ನೋಡಿದರೆ ಏನ್ ಅನ್ಸತೈತಿ?
ಇವರು ನಿಮ್ಮ ತಮ್ಮನೆಂದರೆ ಇರಬಹುದು, ಆದ್ರೆ ಇವರು ನನ್ನ ಸ್ವಂತ ಮಕ್ಕಳಿದ್ದಾಗ ರೀ.
ವಾಹ್, ಎಂಥ ಮಾತನಾಡಿದೆ ತಾಯಿ ನೀನು. ನಾವು ಚಿಕ್ಕವರಿರುವಾಗಲೇ ನಮ್ಮ ತಂದೆ ತಾಯಿಗಳನ್ನು ಕಳೆದುಕೊಂಡೆವು. ಆದರೆ ಈ ನನ್ನ ಸಾಕಷ್ಟು ಕಷ್ಟಗಳನ್ನು ಅನುಭವಿಸಿ ಆ ಕಳೆದು ಹೋದ ನನ್ನ ತಂದೆ ತಾಯಿಗಳ ಪ್ರೀತಿ ವಾತ್ಸಲ್ಯವನ್ನು ತೋರಿಸಿ ನಮ್ಮನ್ನು ಜೋಪಾನ ಮಾಡಿ ಈ ನನ್ನ ತಮ್ಮ ವರ್ಧನನಿಗೆ ಓದಿಸಿ ಪೊಲೀಸ್ ಆಫೀಸರ್ ನೌಕರಿ ಕೊಡಿಸಿದ. ನಿಜವಾಗಿಯೂ ಈ ನನ್ನ ಅಣ್ಣನಿಗೆ ತಕ್ಕ ಹೆಂಡತಿ ಅಂದರೆ ನೀನೇ ಅಮ್ಮ, ನೀನೇ.
ಹೌದು ಅತ್ತಿಗೆ,
ಕೇಳಿದೇನು ಪವಿತ್ರ, ನನ್ನ ತಮ್ಮಂದ್ರ ವಕ್ರಮರ ಮಾತು ಇಲ್ಲಿ.
ಹೌದು ಅತ್ತಿಗೆ, ನನ್ನಣ್ಣ ಗುಣದಲ್ಲಿ ಶ್ರೀರಾಮ ಇದ್ದ ಹಾಗೆ ತಮ್ಮಂದಿರ ಸಲುವಾಗಿ ಸಾಕಷ್ಟು ವನವಾಸಗಳನ್ನು ಅನುಭವಿಸಿದ್ದಾರೆ. ಅವರ ಈ ಮನಸ್ಸಿಗೆ ನೋವಾಗದಂತೆ, ಈ ನಮ್ಮ ಮನೆತನದ ಮರ್ಯಾದೆಗೆ ಕಪ್ಪು ಚುಕ್ಕೆ ಬೀಳದಂತೆ ಕಾಯ್ದುಕೊಂಡು ಹೋಗುವ ಬಾರ ನಿಮ್ಮನ್ನೇ ಕುಡಿದೆಯಮ್ಮ, ನಿಮ್ಮನ್ನೇ ಕುಡಿದೆ.
ಆಯ್ತಪ್ಪ ಮೈದನ, ನಿಮ್ಮ ನನಗೆ ಒಳ್ಳೆ ಜೊತೆಯಾಗಿ, ನಿಮ್ಮಿಬ್ಬರ ಪಾಲಿಗೆ ಹೆತ್ತ ತಾಯಿಯಾಗಿ ಈ ಮನೆತನ ಮರ್ಯಾದೆಯನ್ನು ಉಳಿಸಿಕೊಂಡು ದೀಪ ಹಚ್ಚುವ ಹಚ್ಚಿ ಬೆಳಗುವಂತೆ ನಾನು ಈ ಹೆಮ್ಮೆಯ ಸೊಸೆಯಾಗಿ ಬಾಳುತ್ತೇನೆ. ಈ ಮಾತು ಸತ್ಯ.
ವಾ, ಎಂತ ಮಾತನಾಡಿದೆ ಪವಿತ್ರ! ನಿನ್ನ ಮಾತನ್ನು ಕೇಳಿ ಒಡಲ ಕರಿಗೆ ಸಮುದಾಯದಿಂದ ಉಕ್ಕಿ ಹರಿದಾಯ್ತು ಪವಿತ್ರ. ಈ ಅಣ್ಣ ತಮ್ಮಂದರ ಮಧ್ಯವನ್ನು ಈ ಅಣ್ಣ ತಮ್ಮಂದರು ಯಾವತ್ತಿಗೂ ಒಂದು ಮುತ್ತಿನ ಮಕ್ಕಳಾಗಿರ್ತಾರೆ ಪವಿತ್ರ, ಮಕ್ಕಳಿರ್ತಾರ. ಈ ಮನೆತನಕ್ಕೆ ಅಣ್ಣ ತಮ್ಮಂದರ ಮಧ್ಯವನ್ನು ಯಾವತ್ತು ಜಗಳ ಬರೋದಂಗೆ ನೋಡಿಕೊಂಡು ಹೋಗುತ್ತಾಳೆ ಎಂಬುದು ಈ ನಿನ್ನ ಗಂಡನಾಶ ಪವಿತ್ರ, ಈ ನಿನ್ನ ಗಂಡನಾಶ.
ರೀ ನೋಡಿ ಸ್ವಾಮಿ, ಈ ನಿಮ್ಮ ಆಸೆಗೆ ಎಂದಿಗೂ ನನ್ನ ಮನ್ನ ಹಾಕುವುದಿಲ್ಲ. ಯಾಕಂದ್ರೆ ನನ್ನ ಮೈದನಲು ಎರಡು ಕಣ್ಣುಗಳಿದ್ದ ಹಾಗೆ, ನೀವು ನನ್ನ ಪ್ರಾಣ ಇದ್ದ ಹಾಗೆ. ಅಂದಾಗೆ ಪ್ರಾಣ ಕಣ್ಣು ಒಂದೇ ತರ ಅಂದು ನಾನು ಪ್ರೀತಿಸ್ತಾ ಇದ್ದೀನಿ. ನೋಡಿ, ಈ ನಮ್ಮ ಮಧ್ಯದಲ್ಲಿ ಯಾವ ಕೋಲಾಹಲ ಹುಟ್ಟಿಸುವುದಿಲ್ಲೆಂದು ಈ ಮಾತು ಸತ್ಯ.
ಕೇಳಿದೆ ನನ್ನ ಈ ನನ್ನ ಅತ್ತಿಗೆ ಮಾತನ್ನು. ಇವಳ ಮುಖದ ಲಕ್ಷಣಗಳು ಹೇಳುತ್ತವೆ ಗುಣದಲ್ಲಿ ಸೀತಾ ಮಾತೆಯನ್ನು ಮೀರಿಸುವ ಸಾಧ್ವಿ ಇವಳೆಂದು. ಅತ್ತಿಗೆ, ನೀವು ಯಾವುದೇ ಅಪಾಯದಲ್ಲಿ ಸಿಲುಕಿದರೂ ಕೂಡ ಈ ನನ್ನ ಪ್ರಾಣಕ್ಕೆ ಅಂಜಿ ಹಿಂಜರಿಯದೆ ಈ ನನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ಹೋರಾಡಿ ನೀವು ಸಿಲುಕಿದ ಅಪಾಯದಿಂದ ಪಾರು ಮಾಡುತ್ತೇನೆ. ಇದು ಈ ನಿನ್ನ ಮಗನ ಮಾತಮ್ಮ ಮಾತು.
ನೋಡಿದ ಪವಿತ್ರ, ನನ್ನ ತಮ್ಮರ ವಕ್ರಮ ಮಾತು. ಇನ್ನು ಮುಂದೆ ಈ ನಿನ್ನ ಗಂಡನಿಗೆ ಎಡಗೆ ಬಲ್ಗೆ ಇದ್ದತ್ತೆ. ಇನ್ನು ಮುಂದೆ ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟೋಡಿ ಮೂತಿನಂತ ಮಕ್ಕಳು ಇರ್ತಾರೆ ಪವಿತ್ರ, ಮಕ್ಕಳು ಇರ್ತಾರೆ. ಹಾ, ಎಷ್ಟು ಬರ್ತಾನ ಬನ್ನಿಯಪ್ಪ, ಎಲ್ಲರೂ ಸೇರಿ ಊಟ ಮಾಡೋಣಂತ.
ಏನ್ರಿ ಊಟ ಮಾಡೋದ್ರಲ್ಲಿ ಎಷ್ಟೊಂದು ಅವಸರ ಮಾಡ್ತಾ ಇದ್ದೀರಾ? ಇದೇ ಸಂತಸ ಸಮಯದಲ್ಲಿ ಎಲ್ಲರೂ ಸೇರಿ ಹಾಡಿ ನಲಿಯೋಣಂತ ಬನ್ನಿ. ಆ ನಂತರ ಎಲ್ಲರೂ ಸೇರಿ ಊಟ ಮಾಡೋಣಂತೆ. ಯಾಕಪ್ಪ ವರ್ಧನಿ?
ಹೌದು ಅತ್ತಿಗೆ, ಮೊದಲು ಹಾಡೋಣ, ನಂತರ ಊಟ ಮಾಡೋಣ. ಬನ್ನಿ ಅಣ್ಣ, ಹಾಡೋಣ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂತು. ಕಷ್ಟ ಸುಖವೋ ನೋವು ನಲಿವೋ ನಮ್ಮ ಬದುಕಲ್ಲಿ ಜೊತೆಯಾಗಿದೆ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂತು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂತು. ಕಷ್ಟ ಸುಖವೋ ನೋವು ನಲಿವೋ, ಕಷ್ಟ ಸುಖವೋ ಸೋಲು ಗೆಲುವೋ, ನಮ್ಮ ಬದುಕಲ್ಲಿ ಜೊತೆಯಾಗಿದೆ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು.
ಈ ಲೋಕವೇ ಒಂದು ಚದುರಂಗವೋ, ಅದರಲ್ಲಿ ನಾವೆಲ್ಲ ನೆಪ ಮಾತ್ರವು.
ಈ ನಿನ್ನವ ಮತ್ತೆ ಕೆಳಗಾಗುವ ಈ ಆಟಕ್ಕೆ ಕೊನೆ ಮೊದಲಿಲ್ಲ.
ಎದುರಲ್ಲಿ ಪ್ರೀತಿ ಅನುರಾಗ,
ಹೊಸ ಬದುಕಾಗಿ ಒಡೆದಾಗ
ಕಾಲಚಕ್ರ ತಿರುಗಿ ನಮ್ಮನ್ನೇ ತೀರಿದು,
ಕಾಲಚಕ್ರ ತಿರುಗಿ ನಮ್ಮನ್ನೇ ತೀರಿದು
ಕಲೆ ಹಾಕಿ ಒಂದು ಮೋಡಿ ಮಾಡಿದೆ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂತು.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು.
ಈ ಸ್ನೇಹವೇ ನಮ್ಮ ಬಲವೆಂದಿಗೂ, ಬೆಸೆದಿರಲಿ ಬಂದ ಎಂದೆಂದಿಗೂ.
ಮುಡುಪಾಗಲಿ ಪ್ರಾಣ ಸಹ ಬಾಳ್ವಿಗೆ, ದನಿಯಾಗಲಿ ನಮ್ಮ ಹೊಸ ಹಾಡಿಗೆ.
ಕಳೆಗುದು ರಾತ್ರಿ ಕಡುಬೇಗ, ಬೇಡ ಪ್ರೀತಿ ನಮಗೆ, ಆಹಾ ಇರಲು ಪ್ರೀತಿ ಜೊತೆಗೆ.
ಬೇಡ ಪ್ರೀತಿ ನಮಗೆ, ಆಹಾ ಇರಲು ಪ್ರೀತಿ ಜೊತೆಗೆ.
ನಮ್ಮ ಗುರಿಯನ್ನು ಎಂದು ಕಾಣುವೆ. ಲಾ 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 ಲಾ.
ಬನ್ನಿ, ಈಗಲಾದ್ರೂ ಎಲ್ಲರೂ ಸರಿ ಊಟ ಮಾಡೋಣ.
ನಡಿಯಮ್ಮ, ಹೋಗೋಣ.